ಆತ್ಮೀಯ ವೀಕ್ಷಕರೇ, ಇಲ್ಲಿ ಆಧ್ಯಾತ್ಮಿಕ ಆಲೋಚನೆಗಳು, ವಿಚಾರಗಳು, ಈ ಸಾಮಾಜಿಕ ಜನರಲ್ಲಿ ಯಾವ ರೀತಿ ನಡೆನುಡಿ, ಸಂಸ್ಕೃತಿ, ಸಂಸ್ಕಾರ ಇದೆ, ಯಾವ ರೀತಿ ಬದಲಾವಣೆ ಆಗ್ತಾ ಇದೆ ಎನ್ನುವ ವಿಷಯ ಕುರಿತು ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ಇಲ್ಲಿ ನಮ್ಮಲ್ಲಿ ಶಾಲೆಯ ಶಿಕ್ಷಕನ ಪಾತ್ರ ಹೇಗಿರಬೇಕೆಂದರೆ, ಈ ಸಮಾಜದಲ್ಲಿ ಶಾಲೆಯಲ್ಲಿ ಶಿಕ್ಷಕ ಬಣ್ಣ ಬಣ್ಣದ ಬಟ್ಟೆಗಳು ಹಾಕಿದರೆ ಅವನೊಬ್ಬ ಆದರ್ಶ ಶಿಕ್ಷಕ ಎಂದು ಆಗೋದಿಲ್ಲ. ಇಲ್ಲಿ ಆದರ್ಶ ಶಿಕ್ಷಕನಾದವನು ವಿದ್ಯಾರ್ಥಿಗಳ ಜ್ಞಾನದ ಇತಿಮಿತಿಯನ್ನು ತಿಳಿದುಕೊಳ್ಳಬೇಕು, ಅರ್ಥ ಮಾಡಿಕೊಳ್ಳಬೇಕು. ತಪ್ಪಿ ನಡೆದರೆ ತಿದ್ದಿ ಬುದ್ಧಿ ಹೇಳಬೇಕು. ಅವರು ಒಳ್ಳೆ ಕೆಲಸ ಮಾಡಿದರೆ ಅವರನ್ನು ಇನ್ನೂ ಹುರಿದುಂಬಿಸಬೇಕು, ಬೆನ್ನು ತಟ್ಟಬೇಕು, ಪ್ರೋತ್ಸಾಹಿಸಬೇಕು. ವಿದ್ಯಾರ್ಥಿಗಳಲ್ಲಿರುವ ಪ್ರತಿಭೆಯನ್ನು ಅವಲೋಕಿಸಬೇಕು. ತಿದ್ದಿ ತೀಡಿ ಅವರನ್ನು ಕೆತ್ತಿ ಮೂರ್ತಿಯನ್ನಾಗಿ ಮಾಡಬೇಕು. ಉಜ್ಜಿ ಹೊಳಪನ್ನು ಮಾಡುವನೇ ನಿಜವಾದ ಶಿಕ್ಷಕ, ಆದರ್ಶ ಶಿಕ್ಷಕ. ಈ ಭೂಮಿ ಮೇಲೆ ಕಾಲ ಒಂದೇ ಥರ ಇರುವುದಿಲ್ಲ. ಸಮಯ ಎಂಬುದು ಎಂದೂ ಹಿಂದಕ್ಕೆ ಸಾಗೋದಿಲ್ಲ. ಆದರೆ ಅದರ ಜೊತೆ ಸಾಗದೇ ಇದ್ದರೆ ನಾವು ನಿಂತಲ್ಲೇ ನಿಲ್ಲಬೇಕಾಗುತ್ತದೆ. ಸರಿಯಾದ ಸಮಯಕ್ಕೆ ಹೊಂದಿಕೊಂಡು ಹೋಗುವುದೇ ನಮ್ಮ ಬದುಕಿನ ಸೂತ್ರ. ಈ ಸಮಾಜದಲ್ಲಿ, ಜೀವನದಲ್ಲಿ ಯಾವಾಗಲೂ ಪ್ರತಿ ವಸ್ತುವಿಗೂ ಬೆಲೆ ಕಟ್ಟುವಷ್ಟು ಶ್ರೀಮಂತನಾಗು. ಆದರೆ ಪ್ರತಿಯೊಬ್ಬರ ಭಾವನೆಗಳಿಗೆ ಬೆಲೆ ಕೊಡದಷ್ಟು ಬಡವನಾಗಬೇಡ. ಬದುಕಿನ ಪಾಠ: ನಾವಿರುವ ಈ ಭೂಮಿ ಮೇಲೆ ಬದುಕು ಕಟ್ಟಿಕೊಂಡು ಜೀವನ ಸಾಗಿಸುವ ಮಾರ್ಗದಲ್ಲಿ ಮುಂಜಾನೆ ಬೆಳಗಾಗಿದ್ದರೆ ನಾವು ಹೊಸ ಪ್ರಯೋಗದಲ್ಲಿ ಇದ್ದೇವೆ ಎಂದು ಭಾವಿಸಬೇಕು. ಮತ್ತು ಜೀವನದಲ್ಲಿ ಯಶಸ್ವಿಯಾದರೆ ಸಂತೋಷ ಪಡಬೇಕು. ಹಾಗೆ ಸೋತರೆ ಮರುದಿನವೇ ಹೊಸ ಪ್ರಯೋಗಕ್ಕೆ ತಯಾರಾಗಿ ನಿಲ್ಲಬೇಕು. ಇದುವೇ ನಿಜವಾದ ಜೀವನ.
ಇಲ್ಲಿ ನಮ್ಮ ಜೀವನದಲ್ಲಿ ನಾವಿರುವ ಈ ಸಮಾಜದಲ್ಲಿ ನಮಗೆ ತೊಂದರೆಗಳು ನಮ್ಮ ಶತ್ರುಗಳಿಂದ ಯಾವತ್ತೂ ಆಗಲ್ಲ. ಇಲ್ಲಿ ನಮ್ಮ ಸುತ್ತಮುತ್ತ ಇರುವ ಜನರಿಂದಲೇ ಮತ್ತು ನಮ್ಮ ಸಂಬಂಧಿಕರಿಂದಲೇ ತೊಂದರೆಗಳು ಬರುತ್ತವೆ. ಅದು ಹೇಗೆಂದರೆ, ನೀರಿನಲ್ಲಿ ದೋಣಿ ಮುಳುಗುವುದು ಹೊರಗಿನ ನೀರಿನಿಂದಲ್ಲ, ಅದರ ಒಳಗಿನ ರಂಧ್ರದಿಂದ ಮಾತ್ರ. ಹಾಗೆ ಇಲ್ಲಿ ಸಮಾಜದಲ್ಲಿ ನಮಗೆ ಅಡೆತಡೆ ಬರೋವು ಹೊರಗಿನ ಜನರಿಂದಿಲ್ಲ, ನಮ್ಮ ಅಕ್ಕಪಕ್ಕದಲ್ಲಿ ಇರುವವರೇ ನಮಗೆ ತೊಂದರೆ ಕೊಡುವುದು ಜಾಸ್ತಿ. ಇಲ್ಲಿ ಪಾಪದ ಭಾರ ಹೆಚ್ಚಾಗುವಂತೆ ಹಣ ಸಂಪಾದನೆ ಮಾಡಬೇಡ. ಸಾಲದ ಹೊರೆ ಹೆಚ್ಚಾಗುವಂತೆ ಖರ್ಚು ಯಾವತ್ತೂ ಮಾಡಬೇಡ. ದೇಹದಲ್ಲಿ ರೋಗ ಹೆಚ್ಚಾಗುವಂತೆ ಯಾವತ್ತೂ ಅತಿಯಾಗಿ ತಿನ್ನಬೇಡ. ಕಲಹಗಳು ಹೆಚ್ಚಾಗುವಂತೆ ಮಾತನಾಡಬೇಡ. ಚಿಂತೆ ಹೆಚ್ಚಾಗುವಂತೆ ವಿಪರೀತ ಚಿಂತಿಸಬೇಡ, ಯೋಚಿಸಬೇಡ. ಯಾರು ತಮ್ಮ ಲಾಭಕ್ಕಾಗಿ ಇತರರನ್ನು ಬಳಸಿಕೊಳ್ಳುತ್ತಾರೋ ಒಂದಿಲ್ಲ ಒಂದು ದಿನ ಒಂದು ಕಡೆ ಅವರು ಕೂಡ ಇನ್ನಾರದು ಲಾಭಕ್ಕಾಗಿ ಖಂಡಿತ ಬಳಕೆ ಆಗೇ ಆಗುತ್ತಾರೆ. ಇದು ಸತ್ಯ ಮಾತು. ನಿಮ್ಮ ಜೀವನದಲ್ಲಿ ನೀವು ನೋಡಬೇಕೆಂದರೆ ಸಮಾಧಾನಕ್ಕೆ ನಮಗಿಂತ ಕೆಳಗಿನವರನ್ನು ನೋಡಬೇಕು, ಮತ್ತು ಸಾಧನೆಗೆ ನಮಗಿಂತ ದೊಡ್ಡವರನ್ನು ನೋಡಬೇಕು. ಅವಾಗೆ ನಿಮ್ಮ ಜೀವನದಲ್ಲಿ ಯಶಸ್ಸು ಖಂಡಿತವಾಗಿ ಸಿಗುತ್ತದೆ. ಇಲ್ಲಿ ಒಂದು ಮಾತು ಅದೇನೆಂದರೆ, ಮಾನವ ತಯಾರಿಸಿದ ಯಂತ್ರದ ವಾಹನಗಳು ಮನುಷ್ಯನನ್ನೇ ಬಲಿ ತೆಗೆದುಕೊಳ್ಳುತ್ತದೆ. ಇಲ್ಲಿ ಉಪ್ಪು ನೀರಿನಿಂದಲೇ ತಯಾರಿಸುತ್ತಾರೆ, ಆದರೆ ನೀರಿನಿಂದಲೇ ಮರಣ ಬರುತ್ತದೆ. ಹಾಗೆ ಜೀವನ ಕೂಡ ನಮ್ಮವರಿಂದಲೇ ಸನ್ಮಾನ ಮತ್ತು ನಮ್ಮವರಿಂದಲೇ ಅವಮಾನ. ಇದು ಸತ್ಯ ಮಾತು, 100ಕ್ಕೆ 100 ಸತ್ಯ ಮಾತು.
ನಮ್ಮವರೇ ಚೆನ್ನಾಗಿ ಮಾತನಾಡುತ್ತಾರೆ, ಕೆಳಗೆ ಕಾಲು ತುಳಿಯುತ್ತಾರೆ. ಬಾಯಿಯಿಂದ ಸಕ್ಕರೆ ಮಾತುಗಳು, ಮನದಲ್ಲಿ ದ್ವೇಷಿಸುತ್ತಾರೆ. ಇದು ವಾಸ್ತವ ಸತ್ಯ. ಇದನ್ನು ನೀವೇ ಅವಲೋಕಿಸಬಹುದು. ಅಹಂಕಾರ, ದುರಹಂಕಾರ ನೆತ್ತಿಗೇರಿದರೆ ಮನುಷ್ಯನ ಎರಡು ಕಣ್ಣುಗಳು ಮಂಜಾಗುತ್ತವಂತೆ. ನೋಡೋದಕ್ಕೆ ನೆಲವೂ ಕಾಣಲ್ಲ, ಮತ್ತೆ ಮಾತಾಡೋಕ್ಕೆ ಬಾಯಿ ಬಿಗಿ ಇರಲ್ಲ. ಒಂದು ವೇಳೆ ಆಯತಪ್ಪಿ ಬಿದ್ದರೆ ಮೋತಿ ಮೊಸಳಿ ಒಡೆಯುತ್ತದೆ ಮತ್ತು ಕೈಕಾಲುಗಳು ಮುರಿದು ಹೋಗುತ್ತವೆ. ಅದಕ್ಕೆ ನೆತ್ತಿಗೇರಲು ಬಿಡಬೇಡಿ. ಇಲ್ಲಿ ನಾವಿರೋ ಸಮಾಜದಲ್ಲಿ, ನಿಮ್ಮ ಜೀವನದಲ್ಲಿ ನಿಮಗೆ ಉಪಜೀವನ ನಡೆಸಲೆಂದೇ ಪಿತ್ರಾರ್ಜಿತ ಆಸ್ತಿಯಾಗಿ ಬಂಗಾರದ ಪೆನ್ನು ಸಿಗ್ಬೋದು. ಅದರಿಂದ ನಿಮ್ಮ ಜೀವನ ರೂಪಿಸಿಕೊಳ್ಳುವುದು ಬಿಡುವುದು ನಿಮಗೆ ಬಿಟ್ಟ ವಿಷಯ. ನೀವು ಸರಿಯಾಗಿ ಅದರ ಉಪಯೋಗ ಪಡೆದು ನಿಮ್ಮ ಜೀವನದ ಜ್ಞಾನದಿಂದ ಸಂಪಾದಿಸಬೇಕು, ಭವಿಷ್ಯದ ಬದುಕು ರೂಪಿಸಿಕೊಳ್ಳಬೇಕು. ನಿಮ್ಮ ಭವಿಷ್ಯವು ನೀವು ಮಾಡುವ ಕಾರ್ಯದಲ್ಲಿ ಇದೆ. ಈ ಸ್ವಾರ್ಥದ ಲೋಕದಲ್ಲಿ ಹಣ ಇದ್ದರೆ ಶತ್ರುನೂ ಕೂಡ ಮಿತ್ರನಾಗಬಹುದು. ಮತ್ತು ಕೊಟ್ಟಿರುವ ಸಾಲವು ಮರಳಿ ಕೇಳಿದರೆ ಮಿತ್ರನೂ ಕೂಡ ಶತ್ರುನಾಗುತ್ತಾನೆ. ಇದು ಸತ್ಯ ಮತ್ತು ಇಲ್ಲಿ ಜೀವನ ಹೇಗೆಂದರೆ ಸಾಧ್ಯ ಮತ್ತು ಅಸಾಧ್ಯ ಎಂಬ ಕ್ರಿಯೆಯ ಮೇಲೆ ನಡೆಯುತ್ತಿರುತ್ತದೆ ಜೀವನ. ಇಲ್ಲಿ ನಾವು ಮರಳಿನ ಮೇಲೆ ಮರಳು ಎಂದು ಬರೆಯಬಹುದು, ಆದರೆ ನೀರಿನ ಮೇಲೆ ನೀರು ಎಂದು ಬರೆಯಲು ಸಾಧ್ಯವೇ? ಇಲ್ಲ. ಜೀವನದಲ್ಲಿ ಕೆಲವೊಂದಿಷ್ಟು ಸಾಧ್ಯ ಮತ್ತು ಅಸಾಧ್ಯದಿಂದ ನಮ್ಮ ಜೀವನ ನಡೆಯುತ್ತಿರ್ತದೆ. ನಮ್ಮಲ್ಲಿ ಪುಸ್ತಕಗಳು ಮಾರಾಟಗಾರನು ತನ್ನ ಪುಸ್ತಕದ ಬಾಗಿಲು ಯಾವಾಗಲೂ ಮುಚ್ಚಿರೋದಿಲ್ಲ, ಬಾಗಿಲನ್ನು ಯಾವತ್ತೂ ಮುಚ್ಚೋದಿಲ್ಲ. ಕಾರಣ, ಕಳ್ಳರು ಎಂದಿಗೂ ಬುಕ್ಕು ಕದಿಯುವುದಿಲ್ಲ. ಪುಸ್ತಕ ಓದಿದವರು ಎಂದಿಗೂ ಕಳ್ಳರಾಗುವುದಿಲ್ಲ.
ಇಲ್ಲಿ ಸಮಾಜದಲ್ಲಿ ಜನರ ಭಾವನೆಗಳು, ನಡತೆ, ವರ್ತನೆಗಳು, ಗುಣಗಳು ಹೇಗಿರ್ತವೆ ಅಂದರೆ, ತೂತು ಬಿದ್ದ ದೋಣಿಯಲ್ಲಿ ನದಿ ದಾಟುವುದು ಒಂದೇ. ಹಾಗೆ ಮೋಸ, ವಂಚನೆ, ನಂಬಿಕೆ ಮತ್ತು ದ್ರೋಹ ಮಾಡುವಂಥ ಸಮಯ ಸಾಧಕರ ಸ್ನೇಹ ಮಾಡುವುದು ಒಂದೇ. ಈ ನನ್ನ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.